ಕಳೆದ ಒಂದು ವರ್ಷದಲ್ಲಿ ಮೋದಿ ಸರ್ಕಾರ ಅದೆಷ್ಟೋ ಮಹತ್ವದ ನಿರ್ಧಾರಗಳನ್ನ ತೆಗೆದುಕೊಂಡಿದೆ. ಆದ್ರೆ ಈ ಒಂದು ನಿರ್ಧಾರದ ಬಗ್ಗೆ ಬಹುತೇಕ ಜನರಿಗೆ ಗೊತ್ತೇ ಇಲ್ಲ. ಅಂತವರಲ್ಲಿ ನೀವು ಒಬ್ಬರಾಗಿರಬಹುದು. ಹಾಗಿದ್ರೆ ಮಿಸ್ ಮಾಡದೆ ಈ ವಿಡಿಯೋ ನೋಡಿ. ಹೌದು, ಪ್ರಧಾನಮಂತ್ರಿಯ ಕಚೇರಿ PMO ಸೇರಿದಂತೆ ಸುದ್ದಿಗೋಷ್ಠಿಗಳಲ್ಲಿ ಬಹುಚರ್ಚೆಯಾದ ಸುಮಾರು ಹನ್ನೆರಡು ಲಕ್ಷ ಸರ್ಕಾರಿ ಇಮೇಲ್ ಖಾತೆಗಳನ್ನ ಸರ್ಕಾರವು ತನ್ನದೇ ಆದ ನ್ಯಾಷನಲ್ ಇನ್ಫಾರ್ಮ್ಯಾಟಿಕ್ಸ್ ಸೆಂಟರ್ ಎನ್ಐಸಿನಿಂದ ಖಾಸಗಿ ಕಂಪನಿ ಝೋಹೋಗೆ ವರ್ಗಾಯಿಸಿದೆ. ನೀವು ನೋಡೋ ಹಾಗೆ ಈ ಇಮೇಲ್ ಖಾತೆಗಳು ಇನ್ನು ಜಿಒವಿ ಡಾಟ್ ಇನ್ ಅಥವಾ ಎನ್ಐಸಿ ಡಾಟ್ ಇನ್ ಅಂತ ತೋರುತ್ತವೆ. ಆದ್ರೆ ಇವತ್ತಿಗೆ ಈ ಇಮೇಲ್ಗಳ ಡೇಟಾ ಸಂಗ್ರಹ ಪ್ರಕ್ರಿಯೆ ಮತ್ತು ನಿಯಂತ್ರಣ ಎಲ್ಲವೂ ಒಂದು ಖಾಸಗಿ ಕಂಪನಿಯ ಅಧೀನದಲ್ಲಿದೆ. ಅದರಲ್ಲೇನಿದೆ ಬಿಡಿ ಅಂತ ಮೂಗು ಮುರಿಯಬೇಡಿ, ಇಲ್ಲೇ ಇರೋದು ಅಸಲಿ ಸಂಗತಿ. Zoho ಪ್ರತಿ ಇಮೇಲ್ ಖಾತೆಗೆ ವರ್ಷಕ್ಕೆ ಮುನ್ನೂರು ರೂಪಾಯಿ ಸಂಗ್ರಹಿಸುತ್ತದೆ. ಭಾರತದಲ್ಲಿ ಸುಮಾರು ಮೂವತ್ಮೂರು ಲಕ್ಷ ಸರ್ಕಾರಿ ನೌಕರರ ಇಮೇಲ್ ಖಾತೆಗಳಿವೆ. ಒಟ್ಟಿನಲ್ಲಿ ಪ್ರತಿ ವರ್ಷ ಒಂದು ಸಾವಿರದ ಆರ್ನೂರು ಕೋಟಿ ರು ಖರ್ಚು. ಈ ಹಣವನ್ನ ಎನ್ಐಸಿ ಸಂಸ್ಥೆಯನ್ನ ಆಧುನೀಕರಿಸಲು ಬಳಸಬಹುದಿತ್ತಲ್ಲವೇ? ಅಲ್ಲದೆ ನಮ್ಮದೇ ಸರ್ಕಾರಿ ಸಂಸ್ಥೆ ಇದ್ದಾಗ ಏಕೆ ಖಾಸಗಿ ಕಂಪನಿಗೆ ಈ ಹೊಣೆ? ಇದಕ್ಕೆಲ್ಲ ಕೀ ಪರ್ಸನ್ Zoho ಸಂಸ್ಥಾಪಕ ಶ್ರೀಧರ ವೆಂಬು. ಆತ ಆರ್ಎಸ್ಎಸ್ ನೊಂದಿಗೆ ಬಹುಕಾಲದ ನಂಟು ಹೊಂದಿರುವಂತವರು. ಸೋಷಲಿಸಂ ಮತ್ತು ಸೆಕ್ಯುಲರಿಸಂ ಪದಗಳನ್ನ ಸಂವಿಧಾನದಿಂದ ತೆಗೆದುಹಾಕಬೇಕು ಎಂಬ ಆರ್ಎಸ್ಎಸ್ ನಿಲುವಿಗೆ ಬೆಂಬಲ ನೀಡಿ ಸಾಕಷ್ಟು ಟೀಕೆಗೂ ಗುರಿಯಾಗಿದ್ದ ವ್ಯಕ್ತಿ ಈತ. ಇವತ್ತು ಮಾಹಿತಿಯೇ ಶಕ್ತಿ. ಹಾಗಿರುವಾಗ ಇಂಥ ಮಹತ್ವದ ಸರ್ಕಾರಿ ಸಂವಹನ ಮತ್ತು ಡೇಟಾವನ್ನ ಖಾಸಗಿ ಕೈಗೆ ಕೊಡೋದು ಅಂದ್ರೆ ಏನು? ಅದು ಗೌಪ್ಯತೆ, ಭದ್ರತೆ ಮತ್ತು ಡೇಟಾ ಸ್ವಾಯತ್ತತೆಯ ಮೇಲೆ ಗಂಭೀರ ಪ್ರಶ್ನೆಗಳನ್ನ ಹುಟ್ಟುಹಾಕುತ್ತದೆ. ಬಾಯಿ ತುಂಬಾ ಆತ್ಮನಿರ್ಭರ ಭಾರತ ಎಂದೇಳುವ ಸರ್ಕಾರವೇ ಸ್ವದೇಶಿ ಸರ್ಕಾರಿ ಸಂಸ್ಥೆ ಎನ್ಐಸಿಯನ್ನು ಬದಿಗೊತ್ತಿ ಆರ್ಎಸ್ಎಸ್ನ ನಂಟು ಇರುವ ಖಾಸಗಿ ಉದ್ಯಮಿಗೆ ಡೇಟಾ ಹಸ್ತಾಂತರ ಮಾಡೋದ್ರಲ್ಲಿ ಏನು ತರ್ಕ ಇದೆ? ಇದು ಕೇವಲ ತಂತ್ರಜ್ಞಾನ ಸಂಬಂಧಿತ ವಿಷಯವಲ್ಲ. ಇದು ನಮ್ಮ ಡೇಟಾ, ನಮ್ಮ ಪ್ರಜಾಪ್ರಭುತ್ವ ಮತ್ತು ಸರ್ಕಾರದ ನೈತಿಕ ಹೊಣೆಗಾರಿಕೆಗೆ ಸಂಬಂಧಪಟ್ಟ ವಿಷಯ. ಈ ಪ್ರಶ್ನೆ ನಿಮಗೂ ಸರಿ ಅನಿಸಿದ್ರೆ ಈ ವಿಡಿಯೋವನ್ನ ಶೇರ್ ಮಾಡಿ, ಪ್ರಶ್ನೆ ಕೇಳಿ, ಹೊಣೆಗಾರಿಕೆಗೆ ಒತ್ತಾಯಿಸಿ.